ನಮಸ್ತೆ. ಇದು ಹಿರಿಯ ವಿದ್ಯಾರ್ಥಿಗಳ ಒಂದು ವಾರ್ಷಿಕ ಸಮ್ಮಿಲನ ಕಾರ್ಯಕ್ರಮ. ಇದೊಂದು ಬಹಳ ಸ್ಮರಣೀಯವಾದಂಥ ಅಭೂತಪೂರ್ವ ಕಾರ್ಯಕ್ರಮ. ಯಾಕಂತ ಹೇಳಿದರೆ, ವಿದ್ಯಾರ್ಥಿಗಳು ತಮ್ಮ ವಿದ್ಯಾರ್ಥಿ ದೆಸೆಯಲ್ಲಿ ಒಂದು ಕಾಲೇಜಿನಲ್ಲಿ ಪಡೆದಂಥ ಅನುಭವಗಳೇನಿದ್ದಾವೆ, ಅವರು ತಮ್ಮನ್ನು ಪಠ್ಯ, ಪಠ್ಯೇತರ, ಸಹಪಠ್ಯ ಈ ಥರ ಎಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಒಂದಷ್ಟು ವರ್ಷ ಕಾಲೇಜಿನಲ್ಲಿ ಕಳೀತಾರೆ. ಆನಂತರ ಬೇರೆ ಬೇರೆ ಉದ್ಯೋಗಕ್ಕೆ, ವ್ಯವಹಾರಕ್ಕೆ ತಮ್ಮದೇ ಒಂದು ಜೀವನ ನಡೆಸ್ತಾ ಇರ್ತಾರೆ. ಆದರೆ ಇಂಥ ಒಂದು ವಿಶೇಷ ಅವಕಾಶ ಸಿಕ್ಕಿದಾಗ ಮತ್ತೆ ಕಾಲೇಜಿಗೆ ಬರುವಂಥದ್ದು, ತಮ್ಮ ಹಳೆಯ ಮಿತ್ರರನ್ನು ಸೇರಿಕೊಂಡು ತಮ್ಮ ಹಳೆಯ ದಿನಗಳ ನೆನಪು ಮಾಡಿಕೊಳ್ಳುವಂಥದ್ದು, ಅದೊಂದು ಬಹಳ ವಿಶೇಷವಾದ ಸಂದರ್ಭ ಅಂತ ಭಾವಿಸ್ತೇನೆ. ಎರಡು ಕಾರಣಕ್ಕಾಗಿ. ಒಂದು, ಆ ಒಂದು ಕಾಲೇಜು ಆವರಣ ಕ್ಯಾಂಪಸ್ಸಿಗೆ ಬರುವಾಗ ಹಿಂದಿನ ಎಲ್ಲ ವಿಚಾರಗಳು ಅದು ಮತ್ತೆ ನೆನಪಿಗೆ ಬರುವಂಥದ್ದು. ಎರಡನೇದಾಗಿ ನಮ್ಮ ಮಿತ್ರರು, ಆ ಸಂದರ್ಭದಲ್ಲಿ ನಮ್ಮ ಜೊತೆ ವಿದ್ಯಾಭ್ಯಾಸ ಮಾಡಿದ ಸಹಪಾಠಿಗಳು, ಅವರನ್ನು ಭೇಟಿಯಾಗುವುದು. ಸೊ ಈ ಎರಡೂ ಕಾರಣಕ್ಕೆ ಇಂಥ ಒಂದು ಸಮ್ಮಿಲನ ಕಾರ್ಯಕ್ರಮಗಳಿಗೆ ವಿಶೇಷ ಮಹತ್ವ ಇದೆ. ಕಾಲೇಜಿನ ಕ್ಯಾಂಪಸ್ಸಿಗೆ ಬರುವಂಥದ್ದು ಒಂದು, ಸಹಪಾಠಿಗಳನ್ನು ಭೇಟಿಯಾಗುವಂಥದ್ದು, ಎಷ್ಟೋ ವರ್ಷಗಳ ನಂತರ ಭೇಟಿಯಾಗುವಂಥ ಸಂದರ್ಭ ಇರ್ತದೆ. ಹಲವಾರು ದಶಕಗಳ ನಂತರ ಭೇಟಿಯಾದವರು ಇಲ್ಲಿ ಇದ್ದಾರೆ ಈಗ. ಸೊ ತಾವು ಎಲ್ಲಿದ್ದೀರಿ, ಏನು ಮಾಡ್ತಾ ಇದ್ದೀರಿ, ಏನು ತಮ್ಮ ವ್ಯವಹಾರ, ಕುಟುಂಬ, ಇದರ ಬಗ್ಗೆ ಎಲ್ಲ ಒಂದು ವಿಚಾರ ವಿನಿಮಯ ಮಾಡಿಕೊಳ್ಳುವಂಥದ್ದು, ಮತ್ತು ಹಳೆಯ ದಿನಗಳನ್ನು ನೆನಪಿಸಿಕೊಳ್ಳುವಂಥದ್ದು. ಈ ಎರಡು ವಿಚಾರದಲ್ಲಿ ಇದು ಬಹಳ ಸ್ಮರಣೀಯವಾದದ್ದು. ಮತ್ತು ತಮಗೆ ಕಲಿಸಿದ ಗುರುಗಳನ್ನು ಮಾತನಾಡಿಸುವಂಥದ್ದು, ಅದು ಕೂಡ ಅಪೂರ್ವ ಅನುಭವ. ನನಗೆ ಅನೇಕ ಇವತ್ತು ವಿದ್ಯಾರ್ಥಿಗಳು 20-30 ವರ್ಷ ಹಿಂದೆ ಇಲ್ಲಿ ವಿದ್ಯಾಭ್ಯಾಸ ಮಾಡಿದನ್ನು ವಿದ್ಯಾರ್ಥಿಗಳು ಬಹಳ ಪ್ರೀತಿಯಿಂದ ಮಾತಾಡಿಸಿದಾಗ ಬಹಳ ಸಂತೋಷ ಆಗ್ತದೆ. ನಮ್ಮ ಇಲ್ಲಿಯ ಶಿಕ್ಷಣದ ವ್ಯವಸ್ಥೆ ಆ ರೀತಿ ಇದೆ. ಇಲ್ಲಿ ಮಾನವೀಯ ಸಂಬಂಧ ಮತ್ತು ಮೌಲ್ಯಾಧಾರಿತ ಶಿಕ್ಷಣ ಕೊಡುವಂಥದ್ದು ನಮ್ಮ ಧರ್ಮಸ್ಥಳ ಶಿಕ್ಷಣ ಸಂಸ್ಥೆಗಳ ವಿಶೇಷತೆ. ಕೇವಲ ವ್ಯಾವಹಾರಿಕವಾಗಿ ಅಲ್ಲ, ಕೇವಲ ಡಿಗ್ರಿ ಪಡೆದುಕೊಳ್ಳುವುದು ಒಂದೇ ಅಲ್ಲ, ಇಲ್ಲಿ ಸಂಸ್ಕಾರಯುತ ಮೌಲ್ಯಾಧಾರಿತ ಶಿಕ್ಷಣ ಮತ್ತು ಮಾನವೀಯ ಸಂಬಂಧಗಳು. ಈ ಹಿನ್ನೆಲೆಯಲ್ಲಿ ಆ ಕಾಲೇಜು, ಶಿಕ್ಷಕರು ಅಂತ ಹೇಳಿದ ಕೂಡಲೇ ವಿದ್ಯಾರ್ಥಿಗಳಿಗೆ ಎಷ್ಟೇ ವರ್ಷ ಅವರು ಇಲ್ಲಿ ಈಗ ರಿಟೈರ್ಡ್ ಆದವರು ಎಷ್ಟು ಜನ ಬಂದಿದ್ದಾರೆ, ಅವರಿಗೆ ಇಲ್ಲಿ ಬಂದು ತಮ್ಮ ಗುರುಗಳನ್ನು ನೋಡಿದಾಗ ಅದೇ ರೀತಿಯ ಒಂದು ಗೌರವದ ಭಾವನೆ, ಪೂಜ್ಯ ಭಾವನೆಯಿಂದ ಅವರು ಮಾತಾಡಿಸ್ತಾರೆ. ಅನೇಕ ಇವತ್ತು ವಿದ್ಯಾರ್ಥಿಗಳನ್ನಂತ ಮಾತಾಡಿಸುವಾಗ ಅದೇ ರೀತಿಯ ಒಂದು ಭಾವನೆ ನನಗೆ ಬಂತು. ಒಂದು ರೀತಿಯಲ್ಲಿ ವಿದ್ಯಾರ್ಥಿಗಳನ್ನು ಶಿಕ್ಷಕರು ಬೆಳೆಸ್ತಾರೆ, ತಮ್ಮ ಅನುಭವದ ಮೂಲಕ ಶಿಕ್ಷಕರು ವಿದ್ಯಾರ್ಥಿಗಳಿಂದ ಬೆಳೆಸಲ್ಪಡುವಂಥದ್ದು ಇದೆ. ಯಾಕೆಂದರೆ ಅದು ಪೂರಕವಾಗಿ ಆ ಅನುಭವ ಆ ರೀತಿ ಇರ್ತದೆ. ಸೊ ಇದೊಂದು ಅಪೂರ್ವ ಕಾರ್ಯಕ್ರಮ. ಇದು ನಿರಂತರವಾಗಿ ನಮ್ಮ ಸಂಸ್ಥೆಯಲ್ಲಿ ಎಲ್ಲ ಸಂಸ್ಥೆಗಳಲ್ಲಿ ನಡಿಬೇಕು. ಯಾಕೆಂತ ಹೇಳಿದರೆ ವಿದ್ಯಾರ್ಥಿಗಳೇ ಒಂದು ಶಿಕ್ಷಣ ಸಂಸ್ಥೆಯ ರಾಯಭಾರಿಗಳು. ಒಂದು ಶಿಕ್ಷಣ ಸಂಸ್ಥೆಗೆ ಬ್ರ್ಯಾಂಡ್ ವ್ಯಾಲ್ಯೂ ಬರುವಂಥದ್ದು ವಿದ್ಯಾರ್ಥಿ ಅಥವಾ ಹಿರಿಯ ವಿದ್ಯಾರ್ಥಿಗಳಿಂದ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಮತ್ತು ಅವರು ತಮ್ಮದೇ ರೀತಿಯಲ್ಲಿ ಮತ್ತೆ ತಾವು ಏನು ಒಂದು ಸಂಸ್ಥೆಯಿಂದ ಪಡ್ಕೊಂಡಿದ್ದೇವೆ, ಅದಕ್ಕೆ ಪೂರಕವಾಗಿ ಮತ್ತೆ ಬೇರೆ ಬೇರೆ ರೀತಿಯ ಕೊಡುಗೆಯನ್ನು ಕೊಡಲಿಕ್ಕೆ ಕೂಡ ವಿದ್ಯಾರ್ಥಿಗಳು ಮುಂದೆ ಬರ್ತಾ ಇದ್ದಾರೆ, ಹಿರಿಯ ವಿದ್ಯಾರ್ಥಿಗಳು. ಸೊ ಇದು ಒಂದು ಬಹಳ ವಿಶೇಷವಾದ ಕಾರ್ಯಕ್ರಮ. ಆ ರೀತಿ ಈ ಕಾರ್ಯಕ್ರಮವನ್ನು ಎಲ್ಲರೂ ಸಂಭ್ರಮಿಸಿದ್ದಾರೆ. Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ 15ರಿಂದ ಆಗಸ್ಟ್ 15ರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.